ಅಪಿ ಅಪಿ, ಮರ ನಿಮ್ ಜಾಗಕ್ಕೆ ಸೇರಿದ್ಯಾ?
ಇಲ್ಲ. ಇಲ್ಲ.
ನಿಮ್ ಬಾರ್ಗೆ ಅಥವಾ ರೋಡ್ಗೆ ಸೇರಿದ್ಯಾ?
ರೋಡ್ ನಮ್ಮ ಜಾಗದಲ್ಲಿದೆ ಸರ್, ರೋಡಿಗೆ ಸೇರೈತೆ.
ಹಾ, ರೋಡ್ಗೆ ಸೇರಿರೋ ಮರಕ್ಕೆ ನಿನ್ಗೇನ್ ಹಕ್ಕಿದೆ? ಲೈಟ್ ಹಾಕಿದ್ಯಾ? ನಿನಗ್ ಸೇರಿರೋ ಮರಕ್ಕೆ ಲೈಟ್ ಹಾಕ್ಬಾರ್ದು. ಒಂದ್ ಕೆಲ್ಸ ಮಾಡು, ಲೈಟ್ ನಿನ್ನ ಮೈಗೆ ಸುತ್ಕೋ, ಗೊತ್ತಾಗತ್ತೆ ದುಃಖ ಏನು ಅಂತ.
ಹೌದಾ?
ಯಾವ ನಿಮ್ ಬಾರಲ್ಲಿ ಬಿಸ್ನೆಸ್ ಆಗೋಕೆ ನಮ್ಮ ಮರನ ಯಾಕೆ ಹಾಳು ಮಾಡ್ತಾ ಇದೀಯಾ?
ಅದಕ್ಕೇನು ತೊಂದರೆ ಏನು ಮಾಡಿಲ್ಲ ಸರ್ ಗುರು, ಹೇಳ್ತೀನಿ ಕೇಳಿ ನೀವು ಮಾಡಿ.
ಫಸ್ಟ್ ಲೈಟ್ ತೆಗೆದು ಮಾತಾಡೋ. ನಿನ್ಗೆ ಗೊತ್ತಿಲ್ಲ ಇದರ ಪರಿಣಾಮ ಏನಾಗುತ್ತೆ. ಲೀಗಲ್ ಆಗಿ ನೀನ್ ತುಂಬಾ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಅದ್ಯಾವ್ದೋ ಬಾರ್ ಮುಚ್ಚೋಯ್ತು ನೋಡೋ, ಒಂದ್ ಯಾವ್ದೋ ಜಟ್ಲಾಗೋ, ಆ ಪರಿಸ್ಥಿತಿ ನಿನಗೆ ಬರುತ್ತೆ. ಮರದ ವಿಚಾರಕ್ಕೆ ಬರ್ಬೇಡ ನೀನು. ಯಾಕಂದ್ರೆ ಲೀಗಲ್ ಆಗಿ ನಾವು ಹೋದ್ರೆ ನೀನು ಫೈನ್ ಕಟ್ಟೋದು ಅಲ್ಲದೆ ಬಾರೇ ಮುಚ್ಚಬೇಕಾಗುತ್ತೆ. ಯಾಕಂದ್ರೆ ಮರನ ಮುಟ್ಟೋ ಅಧಿಕಾರ ಇಲ್ಲ ನಿನಗೆ. ಈಗ್ಲೇ ಕೊರೋನಾ ಬಂದು ಸಾಯ್ತಾ ಇದಾರೆ ಜನ. ದಿನಕ್ಕೆ 4 ಕೋಟಿ ರೂಪಾಯಿ ಆಕ್ಸಿಜನ್ ನಿನ್ ಬಾರಲ್ಲಿ ಕುಡಿದು ಹೆಲ್ತ್ ಆಳೋರ್ಗು ಆಗೋರ್ಗು ಉಸಿರಾಟ ಕೊಡ್ತಾ ಇದೆ ಅದು. ನೋಡ, ಇದು ಕರ್ನಾಟಕ ಎಲ್ಲ ವೈರಲ್ ಆಗುತ್ತೆ ನಿನ್ನ ಮಾತು. ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ಪೊಲೀಸ್ ಕರಿತೀನಿ, ಯಾರನ್ನ ಕರೆದ್ರು ಕರ್ಕೋ ಹೋಗಲೆ, ಪೊಲೀಸ್ ಅವ್ನ್ ಬಂದ್ರೆ ನಾನು ನೋಡ್ಕೋತೀನಿ ಅಂತೆಲ್ಲ ರೋಪ್ ಹೊಡಿತೀಯ ನೀನು ನಮ್ಮ ಹುಡುಗರಿಗೆ.
ನಾವು ಯಾರಿಗೇನು ರೋಪ್ ಹೊಡ್ದಿಲ್ಲ, ನಾವೇನು ಯಾರ ಹತ್ರ ಮಾತಾಡಿಲ್ಲ ಗುರು. ನಾವು ಆಯಿತು ಅಂತಂದು ಹೇಳಿದ್ದೆ
ನಿಮ್ದೆಲ್ಲ ಆಡಿಯೋಗಳಿದೆ. ನೀನ್ ಫಸ್ಟು ಸರ್ಕಾರಿ ನೌಕರರ ಬಗ್ಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕೋ.
ಗುರು. ನಾವು ಯಾರ ಹತ್ರ ಏನು ಮಾತಾಡಿಲ್ಲ ಗುರು, ಬೇರೆ ನಮ್ಮ.
ನೀನ್ ಇವಾಗ ಲೈಟ್ ತೆಗಿತೀಯಾ ಇಲ್ವಾ ಅಷ್ಟ್ ಹೇಳು.
ಹಾಂ, ತೆಗಿತೀವಿ ಬಿಡಿ, ಆಯಿತು.
ಯಾವಾಗ ನನಗೆ ವಿಡಿಯೋ ಬೇಕು, ನೀನ್ ಲೈಟ್ ತೆಗೆದಿರೋ ವಿಡಿಯೋ ಬೇಕು. ಯಾಕಂದ್ರೆ ಇದು ಫುಲ್ ಕರ್ನಾಟಕ ಎಲ್ಲ ಹರಡ್ಕೊಂಡ್ಬಿಟ್ಟಿದೆ ನಿನ್ ವಿಡಿಯೋ. ಇನ್ನು ಫೋನ್ಗಳು ಬರ್ತಾನೆ ಇರುತ್ತೆ. ಯೋಚನೆ ಮಾಡು. ನನಗೆ ಲೀಗಲ್ ಆಗಿ ನೀವು ದೇಶದ
ಏ ಅವ್ರ ಫೋಟೋದವ್ರಿಗೆ ಏನಾರು ರೋಪ್ ಹಾಕಿದೇನಾ ಲೈಟ್ನವ್ರಿಗೆ ಯಾರಿಗಾರ?
ನಾನೇ ಕೊಡಿ ಕ್ಯಾಶಿಯರ್ ಅಂತ.
ಹಾಂ, ತಗೋ, ಅವ್ರು ಯಾರು ಮಾತಾಡೋದು.
ಹಲೋ
ಹಾ
ಸರ್, ನೀವು ನಂಬರ್ ಕೊಟ್ಟರೆ ನೀವೇ ತಾನೇ?
ಹಾ
ಕೇಳಿ, ನಾನೇ ಮಾತಾಡ್ದೆ, ನಾನೇ ನಿಮ್ಗೇನು ಅನ್ನ
ಏ ನೋಡು, ಇವೆಲ್ಲ ಬೇಡ.
ಎಲ್ಲ ವೈರಲ್ ಆಗುತ್ತೆ ಅವರಿಂದ
ಲೈಟ್ ತೆಗಿತೀಯಾ ಇಲ್ವಾ?
ಗೊತ್ತಿಲ್ಲ ನಮಗೆ. ಅವರು
ಲೈಟ್ ತೆಗಿದಿಲ್ಲ ಅಂತಾರೆ, ನಮ್ಗೆ ಗೊತ್ತಿಲ್ಲ. ನಂಬರ್ ಕೊಟ್ಬಿಟ್ಟಾರೆ ನಮ್ಗೆ ಎಷ್ಟೇ ಅವರು.
ಸರಿ, ಅದು ಎಲೆಕ್ಟ್ರಿಷಿಯನ್ ಕರ್ಸ್ಬಿಡು, ಆಯಿತಾ?
ಕರ್ಸ್ಬಿಟ್ಟು ಇವತ್ತು ಸಂಜೆ ಒಳಗಡೆ ಲೈಟ್ ತೆಗೆದು ನಮಗೆ ಫೋಟೋ ಹಾಕು.
ಕರ್ಸ್ಬಿಡೋಣ.
ಮರನ ಸ್ವಚ್ಛವಾಗಿ ಇಟ್ಕೋ.
ಸರಿ ಸರ್,
ದಿನ ಚಾಯತೋ. ನಿನಗೆ ಒಂದ್ ಹೇಳ್ತೀನಿ ನೋಡು, ಆ ಮರಕ್ಕೆ ದಿನಕ್ಕೆ ಒಂದು ಗ್ಲಾಸ್ ನೀರ್ ಹಾಕಿದ್ರು ನಿನ್ ವ್ಯಾಪಾರ ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಇದು ಜೀವನದಲ್ಲಿ ಬೇಕಾಗಿರೋದು.
ಆಯ್ತು ಬಿಡಿ ಸರ್,
ಹಿಂಸೆ ಮಾಡಿದ್ರೆ ನಿಂಗೆ ಒಳ್ಳೇದಾಗಲ್ಲ, ಹೇಳ್ತಾ ಇದೀನಿ.
ಆಯ್ತು ಬಿಡಿ.
ಹಾ, ಮತ್ತೆ.